ಈ ಒಂದು ವಾರದ ಹಿಂದೆ ಕೆಲವು ಸೋಷಿಯಲ್ ಮೀಡಿಯಾಗಳಲ್ಲಿ, ಕೆಲವು ಮಾಧ್ಯಮಗಳಲ್ಲಿ ನನಗೆ ಒಂದು ಸುದ್ದಿ ಬಂತು. ಯಾರೋ ಒಬ್ಬ ವ್ಯಕ್ತಿ ನನ್ನ ಹೆಸರು ಹೇಳಿ ವಿಷ ಕುಡ್ದಿದ್ದಾನಂತೆ ನನಗೆ ಕೇಳಿ ಬಂತು, ನನ್ನ ಕರೆಗಳು ಬಂತು. ಆ ನ್ಯೂಸು ನಾನು ನೋಡಿದೆ. ಸಲ್ಮಾನ್ ಪಾಷಾ ಅಂತ ಆತ ತುಮಕೂರಲ್ಲೇ ಆಟೋ ಓಡಿಸ್ಕೊಂಡಿದ್ದಾನೆ. ಸೋಷಿಯಲ್ ಮೀಡಿಯಲ್ಲಿ ವಿಷ ಕುಡ್ದು ಸಾಯ್ತಿದ್ದಾನೆ, ನಿಮ್ಮ ಹೆಸರು ಹೇಳ್ತಿದ್ದಾನೆ ಅಂತ ನನ್ನ ಮೇಲೆ ಆರೋಪಗಳು ಕೇಳಿ ಬರ್ತಾ ಇದೆ. ಆರೋಪಗೆ ನನಗೂ ಸಂಬಂಧ ಏನೂ ಇಲ್ಲ. ನನ್ನ ಹೆಸರು Syed Burhanuddin, A I M I M ಪಕ್ಷದ ಜಿಲ್ಲಾ ಅಧ್ಯಕ್ಷನಾಗಿದ್ದೀನಿ. ಆ ಪಕ್ಷ ಬ್ಯಾರಿಸ್ಟರ್ ಅಸದುದ್ದೀನ್ ಓವೈಸಿ ಅವರು ನ್ಯಾಷನಲ್ ಪಾರ್ಟಿ ಆಗಿದೆ. ಆ ಪಕ್ಷದಿಂದ ನಾನು ತುಮಕೂರಲ್ಲಿ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಕಾರ್ಯ ಮಾಡ್ಕೊಂಡಿದ್ದೀನಿ ಆ ಪಕ್ಷಕ್ಕೋಸ್ಕರ. ಈ ಒಂದು ವಾರದ ಹಿಂದೆ ಕೆಲವು ಸೋಷಿಯಲ್ ಮೀಡಿಯಾಗಳಲ್ಲಿ, ಕೆಲವು ಮಾಧ್ಯಮಗಳಲ್ಲಿ ನನಗೆ ಒಂದು ಸುದ್ದಿ ಬಂತು. ಯಾರೋ ಒಬ್ಬ ವ್ಯಕ್ತಿ ನನ್ನ ಹೆಸರು ಹೇಳಿ ವಿಷ ಕುಡ್ದಿದ್ದಾನಂತೆ ನನ್ಗೆ ಕೇಳಿ ಬಂತು, ನನ್ನ ಕರೆಗಳು ಬಂತು. ಆ ನ್ಯೂಸು ನಾನು ನೋಡಿದೆ. ನೋಡಿ, ನಾನೊಬ್ಬ ಪಕ್ಷದ ಅಧ್ಯಕ್ಷನಾಗಿ ಒಬ್ಬ ಹೋರಾಟಗಾರ, ಒಬ್ಬ ಸೋಷಿಯಲ್ ವರ್ಕರು ಆಗಿದ್ದೀನಿ. ನನ್ಗೆ ದಿನ ಬೆಳಿಗ್ಗೆ ಎದ್ರೆ ನೂರ ಎಂಟು ಕಾಲ್ ಬರುತ್ತೆ, ಈ ಕಷ್ಟ ಇದೆ, ಆ ಕಷ್ಟ ಇದೆ, ಹೆಲ್ಪ್ ಮಾಡಿ ಅಂತ. ಅದೇ ತರ ನನ್ನ ಸ್ವಂತ ದೊಡ್ಡಪ್ಪನ ಮಗಳಿದ್ದಾರೆ, ಫರ್ಹತ್ತುನ್ನೀಸಾ ಅಂತ ಇವರು. ಇವ್ರಿಗೆ ಒಂದ್ ಮಗಳಿದ್ದಾಳೆ, ಸೈಯದ ನಿಖತ ಫಿರ್ದೋಸ್ ಅಂತ. ಈ ಹುಡುಗಿಗೆ ಮದ್ವೆ ಮಾಡಿರ್ತಾರೆ ಇವರು. ಎಷ್ಟು ವರ್ಷ ಆಗಿದೆ ಅಂದ್ರೆ, ಎಷ್ಟು ವರ್ಷ ಆಗಿದೆ ನಿಮ್ಮ ಮಗಳ ಮದುವೆ ಆಗಿ? ನಾಲ್ಕು ವರ್ಷ ಆಗಿ ನನ್ನ ತಂಗಿ ಮಗಳಿಗೆ ಒಂದ್ ಮೂರ್ ವರ್ಷದ ಗಂಡ್ ಮಗ ಇರ್ತಾನೆ, ಒಂದ್ ವರ್ಷದ್ದು ಇನ್ನೊಂದ್ ಗಂಡ್ ಮಗ ಆಗಿರ್ತಾನೆ. ಆತ ಹಸ್ಬೆಂಡ್ ಹೆಸರು ಏನ್ ಹೆಸರು ಒಂದು ಸಲ್ಮಾನ್ ಪಾಷಾ ಅಂತ. ಆತ ತುಮಕೂರಲ್ಲೇ ಆಟೋ ಓಡಿಸ್ಕೊಂಡಿದ್ದಾನೆ. ಆತ ಸೋಷಿಯಲ್ ಮೀಡಿಯಲ್ಲಿ ವಿಷ ಕುಡ್ದು ಸಾಯ್ತಿದ್ದಾನೆ, ನಿಮ್ ಹೆಸರು ಹೇಳ್ತಿದ್ದಾನೆ ಅಂತ ನನ್ ಮೇಲೆ ಆರೋಪಗಳು ಕೇಳಿ ಬರ್ತಾ ಇದೆ. ಆರೋಪಗೆ ನನ್ಗೂ ಸಂಬಂಧ ಏನೂ ಇಲ್ಲ. ನಾನ್ ಸೋಷಿಯಲ್ ವರ್ಕ್ ಅಲ್ಲಿ ಯಾರು ಬಂದ್ರು ನಾನು ನನ್ನಲ್ಲೇ ಕಾನೂನು ಅಲ್ಲ, ನಾನು ನಾನು ಯಾರೋ ಪೊಲೀಸ್ ಅಧಿಕಾರಿನೂ ಇಲ್ಲ. ನಾನು ಒಂದು ಅಡ್ವೈಸ್ ಕೊಡ್ಬೋದು, ನಿಂಗೆ ಗೊತ್ತಿಲ್ಲ ಅಂದ್ರೆ ಹೋಗಮ್ಮ ಪೊಲೀಸ್ ಸ್ಟೇಷನ್ ಅಂತ ಇದೆ, ನಿನ್ ಕಂಪ್ಲೇಂಟ್ ಕೊಡು, ನಿನ್ಗೋಸ್ಕರ ನ್ಯಾಯ ಸಿಗತ್ತೆ ಅಂತ.
ನಮ್ ಸಮುದಾಯದಲ್ಲೇ ನನ್ಗೆ ತುಳಿಯೋರು ಇದ್ದಾರೆ, ರಾಜಕಾರಣದಲ್ಲೂ ತುಳಿಯೋರು ಇದ್ದಾರೆ. ನೋಡಿ, ಮೊನ್ನೆ ನಾನು ಏನೋ ಮಾಡಿದೀನಿ, ಯಾವುದು ಒಂದು ದಾಖಲೆ ಇಲ್ಲ. ಬುರಾನ್ ಈ ತರ ಮಾಡಿದ್ದಾನೆ ಅಂತ ಯಾವುದು ಒಂದು ದಾಖಲೆ ಇಲ್ಲ. ನಾನೊಬ್ಬ ಲೀಡರ್ ಮುಂದಿನ ದಿನಗಳಲ್ಲಿ ನಮ್ ಸಮುದಾಯಕ್ಕೆ, ನಮ್ ಜನಾಂಗಕ್ಕೆ, ಎಲ್ಲ ನಾನ್ ಮುಸ್ಲಿಂಗಳಿಗೆ ಎಲ್ಲ ಲೀಡರ್ ಆಗ್ಬಿಟ್ರೆ ನಾನು, ಯಾಕಂದ್ರೆ ನಾನು ಬ್ಯಾಕ್ ಗ್ರೌಂಡ್ ಇಲ್ವಲ್ಲ ಸರ್, ಅಪ್ಪನ ಹೆಸರು ಮಾವನ ಹೆಸರು ಹೇಳಿ ನಾನು ರಾಜಕೀಯಕ್ಕೆ ಬಂದಿಲ್ಲ. ನಾನು ಬಾಟಮ್ ಇಂದ ಹೋರಾಟ ಮಾಡ್ಕೊಂಡ್ ಬೆಳ್ಕೊಂಡ್ ಬಂದಿರೋನು. ಆ ಹುಡುಗಿ ಮಾಮ ಸರ್, ನಾನು ಹೋರಾಟಗಾರ, ನನ್ನ ಹೆಸರು ಕೆಡ್ಸ್ಬೇಕು. ಮುಂಬರುವ ದಿನಗಳಲ್ಲಿ ಕಾರ್ಪೊರೇಷನ್ ಎಲೆಕ್ಷನ್ಗೆ ನಾವು ಸಿದ್ಧ ಆಗಿದ್ದೀವಿ. ನಮ್ಮ ಪಕ್ಷದಿಂದ ಎಲ್ಲಾ ಏರಿಯಾಗಳಿಗೆ ನಾವು ರೆಡಿ ಆಗ್ತಾ ಇದೀವಿ. ನಾವು ಸೀಟ್ ಆಗ್ಬಿಟ್ರೆ ನಾವೆಲ್ಲ ನಾವು ನಮ್ಮ ಪಕ್ಷ, ನಮ್ಮ ಬ್ಯಾರಿಸ್ಟರ್ ಅಸದುದ್ದೀನ್ ಅವ್ರ ಪಕ್ಷ ಇಲ್ಲಿ ಆ ಹುಟ್ಕೊಳ್ಳತ್ತೆ ಅಂತ ನನ್ ಮಟ್ಟ ಆಗಕ್ಕೆ, ನನ್ನ ಪಕ್ಷಕ್ಕೆ ಮಟ್ಟ ಆಗಕ್ಕೆ ಕೆಲವರು ಪಿತೂರಿ ಮಾಡ್ತಿದ್ದಾರೆ. ಆ ಪಿತೂರಿಗೆ ನಾನು ಹೆದರೋನಲ್ಲ, ಆ ಪಿತೂರಿಗೆ ನಾನು ಕೇರ್ ಮಾಡೋನಲ್ಲ. ನನ್ಗೆ ಈ ಸಂವಿಧಾನ ಮೇಲೆ ನಂಬಿಕೆ ಇದೆ, ಆ ಸಂವಿಧಾನ ನಂಬಿ ನಾನು ಹೋರಾಟ ಮಾಡೋನು. ನಾನ್ ನಾನ್ ಯಾರೋ ಬೇರೆಯವ್ರು ನನ್ ಬಂದು ಹೆಲ್ಪ್ ಕೇಳಿದ್ರೆ ಮಾಡೋನು. ನನ್ ಸ್ವಂತ ತಂಗಿ ಮಗ್ಳಿಗ್ ನಾನು ಬಿಟ್ಬಿಡ್ತೀನಾ?
ಎಂಐಎಂ ಪಕ್ಷದಲ್ಲಿ ಇಲ್ಲ ಅಂತ ನೀವು
ಎಲ್ಲಿ ಎಂ I M ಪಕ್ಷದಲ್ಲಿ ನನ್ಗೆ ಒಂದ್ ತತ್ವ ಸಿದ್ಧಾಂತ ಅಂತ ಇದೆ, ಎಲ್ಲಾ ಪಕ್ಷದ ತರ ಅಲ್ಲ. ನಮ್ ಪಕ್ಷದಲ್ಲಿ ಯಾ ಡಿಸಿಷನ್ ತಗೊಳ್ಬೇಕಂದ್ರು ಬ್ಯಾರಿಸ್ಟರ್ ಅಸದುದ್ದೀನ್ ಓವೈಸಿ ಸಾಬ್ ಅವರ ಲೆಟರ್ ಅಲ್ಲಿ ನನ್ಗೆ ಅಧ್ಯಕ್ಷನ ಮಾಡಿ ಹೈದರಾಬಾದ್ ಅಲ್ಲಿ ಕಳ್ಸೋರೆ. ನೋಡಿರ್ಬೇಕು, ಆ ಹುಡುಗಿ ಜೊತೆ ಸಂಬಂಧ ಇದೆ, ನನ್ ತಂದೆ ಮಗಳು ಸಂಬಂಧ ಇರೋದು. ತಂದೆ ಮಗಳ ಸಂಬಂಧಕ್ಕೆ ಅನೈತಿಕ ಸಂಬಂಧ ಹೇಳ್ತಾರಲ್ಲ, ಇದು ಎಲ್ಲಿವರೆಗೂ ಸರಿ?
ಸರ್, ಈಗ ಮೂರು ಜನದ
ಹುಡುಗಿ ಇದ್ರಲ್ಲಿ ಗಂಡ ಹೆಂಡತ ಗಲಾಟೆಯಲ್ಲಿ ನನ್ನ ಹೆಸರು ಹಾಳು ಮಾಡಿ ನಮ್ ಪಕ್ಷದಿಂದ ನನ್ಗೆ ಏನಾದ್ರು ಆಕ್ಷನ್ ತಗೊಂಡು ನಾನು ಹೋಗ್ಬೇಕಂತ, ಅದು ಆಗಕ್ ಸಾಧ್ಯ ಇಲ್ಲ. ನಾನು ಏನಿದ್ರು ಕಾನೂನ್ ಬಿಟ್ಟು ಚೌಕಟ್ಟಲ್ಲಿ ಕೆಲಸ ಮಾಡೋನು, ಅದ್ ಬಿಟ್ಟು ಹಿಂದೆ ಹೋಗಿಲ್ಲ. ಒಂದ್ ದಾಖಲೆ ಯಾರಾದ್ರೂ ನಾನು ತೋರ್ಸ್ಬಿಡ್ಲಿ, ಆ ಹುಡುಗನ್ಗೆ ನಾನ್ ಮಾತಾಡಿದ್ದೀನಿ, ಅವನ್ ಜೊತೆ ಹೋಗಿದ್ದೀನಿ, ಎಲ್ಲಾದ್ರೂ ಸಿಕ್ಕಿದ್ದೀನಿ, ನನ್ ಮೇಲೆ ಎಷ್ಟೋ ಲಕ್ಷ ಆರೋಪ ಅವ್ನು ಹೇಳ್ತವನೆ, ಸೌದಿಯಿಂದ ನನ್ ದುಡ್ಡಿ ಕೊಟ್ಟಿ ಕಟ್ಟಿ ಕಟ್ಟಿ ಹಾಳಾಗಿದ್ದಾನೆ ಅಂತಾನೆ. ಒಂದ್ ಪಿನ್ ಆಫ್ ರುಪಿ ಅವ್ನ್ ನನ್ ಕೊಟ್ಟಿದ್ರೆ ನಾನೇ ಈ ಪಕ್ಷದಿಂದ ರಾಜೀನಾಮೆ ಕೊಟ್ಟು ಹೊರಗೆ ಬರ್ತೀನಿ.
ಅಲ್ಲ, ಪಕ್ಷದಲ್ಲಿ ಈ ಪ್ರಕರಣಕ್ಕೂ ಆರೋಪ ಮಾಡ್ತಿರೋದಕ್ಕೂ ನಿಮ್ಗೆ ಯಾವ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ. ಬಟ್ ಈ ಹುಡುಗಿಗ್ ನಾನು ಯಾರು ಇಲ್ಲ, ಬಡವರು, ನಾನ್ ಸಪೋರ್ಟ್ ಮಾಡೋದ್ ತಪ್ಪಾ ಸರ್? ಅದು ಕಾನೂನು ರೀತಿಯಲ್ಲಿ ಆ ತರ ಅವನು ವಿಷ ಕುಡ್ದು, ಅವನ್ ವಿಡಿಯೋ ನೀವು ಗಮನಿಸ್ಬಿಡ್ಬೇಕು. ನಾನು ಈ ವಿಷ ಕುಡಿತಾ ಇದೀನಿ, ಹೋಗು ಬರ್ತೀನಿ ಅಂತ ಹೇಳ್ತಾನ ಅವನು. ವಿಷ ಕುಡ್ದು ಹೋಗೋನು ಯಾವತ್ತು ಮತ್ತೆ ಬರ್ತೀನಿ ಅಂತ ಹೇಳ್ತಾನ ಸರ್. ಸರ್, ಆ ಹುಡುಗಿ ಕೇಳಿ, ಈಗ ಮಾತಾಡ್ತಾಳೆ ಆ ಹುಡುಗಿ, ಎಷ್ಟ್ ಸತಿ ಈ ತರ ವಿಷ ಕುಡ್ದು ಸೋಪಿನ ವಾಟರ್ ಕುಡ್ದು ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದಾನೆ ಅವಳ ಹುಡುಗಿನೇ ಹೇಳ್ತಾಳೆ. ನಾನು ಇಷ್ಟ ಹೇಳೋದು ಸರ್, ಈ ಪಕ್ಷ ಇದು ಸ ಘಟನೆಗೆ ನನ್ನ ಹೆಸರು ಹಾಳು ಮಾಡಕ್ಕೆ ಕೆಲವರು ರಾಜಕಾರಣಿಗಳು ಕೈವಾದ ಇದೆ. ಅದರಲ್ಲಿ ಕಾಂಗ್ರೆಸ್ ಅವರು ಇದ್ದಾರೆ, ಬಿಜೆಪಿ ಅವರು ಇದ್ದಾರೆ. ಅವರು ಬರ್ಬೇಕಾದ್ರೆ ಕಣಕ್ಕಿಳ್ದು ಹೋರಾಟ ಮಾಡಿ ನನ್ ಸೋಲ್ಸ್ಲಿ.
ಅವ್ರು ಯಾರು?
ಆ ಮೊನ್ನೆ ಹೆಸರು ತುಮಕೂರು ಒಂದು ಹಾಸ್ಪಿಟಲ್ ಅಲ್ಲಿ ಇದ್ದಾರೆ ಅಂತ ಯಾರೋ ಆ ಕಾಂಗ್ರೆಸ್ ಲೀಡರ್ ಅತೀಕ್ ಅಹಮದ್ ಅಂತ ಯಾರೋ ವಿಡಿಯೋ ನನ್ ಕಳ್ಸಿದ್ರು. ಅವರು ಏನ್ ಹೇಳ್ತಾರಂದ್ರೆ, ಅವ್ನ್ ಯಾರು ಹೆಸರು ತಾಳಲ್ಲ ನಂದು, ಅವ್ನ್ ಯಾರು ಈ ತರ ಮಾಡೋವನ್ನೇ ಅವನ್ಗೆ ಶಿಕ್ಷೆ ಕೊಟ್ಟಿಲ್ಲ ಅಂದ್ರೆ ಪರಮೇಶ್ವರ್ ಸಾಹೇಬ್ರು ಇಲಾಖೆಯಿಂದ, ಪೊಲೀಸ್ ಇಲಾಖೆಯಿಂದ ನಾನು ಹೋಗಿ ಎಸ್ ಪಿ ಆಫೀಸ್ ಮುಂದೆ ಧರಣಿ ಕೂತ್ಕೊಂತೀನಿ ಅಂತಾರೆ. ಹಂಗಂದ್ರೆ ಈ ಕಾಂಗ್ರೆಸ್ ಪಕ್ಷದ ಪಿತೂರಿ ಇಲ್ವಾ ಇದು? ಇದು ರಾಜಕಾರಣ ಆಟ ಆಡಕ್ ಹೋಗ್ತಾರೆ. ಯಾಕಂದ್ರೆ ನಾನು ಎಜುಕೇಟೆಡ್ ಒಬ್ಬ, ನಾನು ಇಲ್ಲಿಗಲ್ ಯಾವತ್ತೂ ಮಾಡಕ್ ಹೋಗಿಲ್ಲ. ಮಾಡೋದೆಲ್ಲ ಅಂಡರ್ ಸಂವಿಧಾನ ಚೌಕಟ್ಟಲ್ಲೇ.
ಅಲ್ಲ, ನಿಮ್ ಪಕ್ಷದಲ್ಲಿ ಯಾರಿಲ್ವಾ ಅದು?
ಎಲ್ಲಿ ನಮ್ ಪಕ್ಷದವರು
ನಿಮ್ಗೆ ತುಳಿಯಕ್ಕೆ ಯಾರು?
ಸರ್ ನಮ್ ಪಕ್ಷದಲ್ಲೇ ಇರ್ತಾರೆ ಸರ್. ಅವ್ರು ಯಾರು ಪಕ್ಷದಲ್ಲಿ ಇದ್ದಾರೆ ಅಂತ ನನ್ ಹೇಳ್ತಾರೆ. ಅವ್ರಿಗೆ ಯಾರಿಗೂ ಮಾನಸ್ಥಾನ ಇಲ್ಲ. ನಾನ್ ಮಾನಸ್ಥಾನ ಕೊಟ್ಟಿರೋರು ನನ್ ಜೊತೆ ಪಕ್ಷ ಕಟ್ಕೊಂಡು ಅವರು ಅವಾಗ್ಲೇ ಪೂರ್ತಿ ಜಿಲ್ಲೆಯಲ್ಲಿ ಸಾವಿರಾರು ಮೆಂಬರ್ಸ್ ಆಗಿದ್ದಾರೆ ನಮ್ದು.
ಸರ್, ಅದು ಸೋಷಿಯಲ್ ಮೀಡಿಯಾ ಯಾರು ಆದ್ರೂ ಕ್ರಿಯೇಟ್ ಮಾಡಲ್ಲ ಸರ್. ನನ್ಗೆ ಪಕ್ಷ ತತ್ವ ಸಿದ್ಧಾಂತ ಏನಿದೆ, ಏನಾದ್ರೂ ನಾನು ಕೆಟ್ಟ ಕೆಲಸ ಮಾಡಿದ್ರೆ ನನ್ಗೆ ಒಂದು ನೋಟಿಸ್ ಕೊಡ್ತಾರೆ. ಈಗ್ಲೂವರೆಗೂ ನನ್ಗೆ ಒಂದು ನೋಟಿಸ್ ಕೊಟ್ಟಿಲ್ಲ. ಮಾಧ್ಯಮ ಮಿತ್ರ ಕೊಟ್ಟಿಲ್ಲ. ಅಂದ್ರೆ ನ್ಯಾಷನಲ್ ಪಾರ್ಟಿ ಅದಕ್ಕೆ ಕೇಳಿದೆ, ಈಗ್ಲೂವರೆಗೂ ನನ್ ನೋಟಿಸ್ ಆಗಿಲ್ಲ. ಈ ನಮ್ ಪಕ್ಷದಲ್ಲೇ ಇದಾರಲ್ಲ ಸರ್.
ಪತ್ರಿಕಾ ಪ್ರಕಟಣೆ ಕೊಟ್ಟವ್ರಲ್ಲ ಅವರು, ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದಾರೆ.
ಸರ್, ಅವ್ರು ಕೊಟ್ಟಿದ್ದಾರೆ.
ಆಮೇಲೆ
ನನ್ಗೆ ನಾನ್ ಕೇಳ್ತಾ ಇರೋದು ಯಾವ್ದು ಸೋಷಿಯಲ್ ಮೀಡಿಯಾ ಹಾಕೊಂಡ್ರೆ ಅದು ಆ ಕಾನೂನಲ್ಲ, ಪಕ್ಷದ ತತ್ವ ಸಿದ್ಧಾಂತ ಅಲ್ಲ.
ಹತ್ತೊಂಬತ್ತು
ಸುಪ್ರೀಂ ಕೋರ್ಟ್ ಆರ್ಡರ್ ಏನ್ ಮಾಡಿದೆ ಅಂದ್ರೆ, ಯಾರ್ದು ನಾನ್ ಮಾತಾಡಿರೋದು ಮಾಧ್ಯಮಲ್ಲಿ ಬಿಟ್ರೆ ಅವನ ಮೇಲೆ ಕೇಸ್ ಮಾಡಿ, ನನ್ನ ಹೆಂಡತಿ ಕೇಸ್ ಮಾಡ್ತಾಳೆ ಈಗ. ಅವಳ ಹೆಸರು ತಗೊಂಡು.
ಅದು ನಿಮ್ಮ ಅದು ನಿಮ್ಮ ಮನೆಯವ್ರ ವಾಯ್ಸ್ ಅಲ್ಲ ಹಂಗಾದ್ರೆ.
ಇಲ್ವೇ ಇಲ್ಲ ಸರ್. ಎ I ಯಾವ ವಾಯ್ಸ್ ತೆಗಿಬೋದು ಸರ್? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಿಮ್ ವಾಯ್ಸ್ ನಾನ್ ತೆಗಿಬೋದು, ನನ್ ವಾಯ್ಸ್ ನೀವ್ ತೆಗಿಬೋದು. ಅದು ಮಾಡಿದ ತಪ್ಪು ನನ್ನ ಹೆಸರು. ಯಾಕಂದ್ರೆ ಎಲ್ಲೋದ್ರು ನನ್ನ ಹೆಸರು ಹಾಳಾಗ್ಬೇಕು. ಅದಕ್ಕೋಸ್ಕರ ನಾನು ಕೂಡ ನಮ್ಮ ಅಡ್ವೊಕೇಟ್ಗೆ ಮಾತಾಡಿ ಒಂದು ಮಾನನಷ್ಟ ಮೊಕದ್ದಮೆ ಆಗ್ತಾ ಇದ್ದೀನಿ. ನನ್ನ ಹೆಂಡತಿ ಕೂಡ ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ. ಕಾನೂನು ರೀತಿಯಲ್ಲಿ ನಾನು ಹೋರಾಟ ಮಾಡ್ತಾ ಇದ್ದೀನಿ.
ಆಯ್ತು.